ಕುಕುನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದಲ್ಲಿ ತಾತ್ಕಾಲಿಕ ಬಾಡಿಗೆ ಅಂಚೆ ಕಚೇರಿ ಉದ್ಘಾಟನೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರರಿಂದ ಪ್ರಾರಂಭ ಕೊಪ್ಪಳ ಜಿಲ್ಲೆಯ ಕುಕುನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮದಲ್ಲಿ ಐವತ್ತು ವರ್ಷಗಳಿಂದ ಸ್ವಂತ ಮನೆಯಲ್ಲಿ ಸರ್ಕಾರದ ಬಾಡಿಗೆ ಪಡೆಯದೆ ಅಂಚೆ ಕಚೇರಿಯನ್ನು ನಡೆಸಿ ಬಂದಿದ್ದ ಶಿವಣ್ಣ ಶಾಂತಪ್ಪ ಯಾಳಿಗಿ ವಯೋಮಿತಿಯ ಕಾರಣದಿಂದ ನಿವೃತ್ತಿ ಹೊಂದಿದ್ದಾರೆ ನೂತನ ಪೋಸ್ಟ್ ಮಾಸ್ಟರ್ ಅಬ್ದುಲ್ ರೆಹಮಾನ್ ಇಟಿಗಿ ಅಧಿಕಾರ ಸ್ವೀಕರಿಸಿದ್ದು ಅಂಚೆ ಕಚೇರಿಯ ಸಮಸ್ಯೆಯಿಂದಾಗಿ ತಾತ್ಕಾಲಿಕ ಖಾಸಗಿ ಬಾಡಿಗೆ ಕಟ್ಟಡದಲ್ಲಿ ಕಾರ್ಯ ನಿರ್ವಹಿಸಲು ಮಜಬೂರರಾಗಿದ್ದಾರೆ ಈ ಹೊಸ ಬಾಡಿಗೆ ಅಂಚೆ ಕಚೇರಿಯನ್ನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಅವರು ಉದ್ಘಾಟಿಸಿದರು ಈ ಸಂದರ್ಭದಲ್ಲಿ ನೂತನ ಪೋಸ್ಟ್ ಮಾಸ್ಟರ್ ಅಬ್ದುಲ್ ರೆಹಮಾನ್ ಇಟ್ಟಿಗಿ ಅವರು ಖಾಸಗಿ ಬಾಡಿಗೆ ಕಟ್ಟಡ ಶಾಶ್ವತವಲ್ಲ ಸರ್ಕಾರದಿಂದಲೇ ಒಂದು ಸರ್ಕಾರಿ ಅಂಚೆ ಕಚೇರಿ ಕಟ್ಟಡ ನಿರ್ಮಾಣವಾಗಬೇಕು ಎಂದು ಮನವಿ ಸಲ್ಲಿಸಿದರು ಮನವಿ ಪತ್ರವನ್ನು ಸ್ವೀಕರಿಸಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಅವರು ಈ ಮನವಿಯನ್ನು ಕೊಪ್ಪಳ ಲೋಕಸಭಾ ಸಂಸದ ರಾಜಶೇಖರ್ ಹಿಟ್ನಾಳ್ ರಾಜ್ಯದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ಸರ್ಕಾರಿ ಅಂಚೆ ಕಚೇರಿ ಕಟ್ಟಡ ನಿರ್ಮಾಣಕ್ಕೆ ಒತ್ತಾಯ ಮಾಡುತ್ತೇನೆ ಎಂದು ಭರವಸೆ ನೀಡಿದರು ಈ ವೇಳೆ ನಿವೃತ್ತ ಮುಖ್ಯೋಪಾಧ್ಯಾಯ ಶಿವಣ್ಣ ಈಶಪ್ಪ ಯಾಳೀಗಿ ಮಾತನಾಡಿ ಡಿಜಿಟಲ್ ಸೌಲಭ್ಯಗಳೊಂದಿಗೆ ಹೊಸ ಸರ್ಕಾರಿ ಅಂಚೆ ಕಚೇರಿ ಕಟ್ಟಡ ತುರ್ತಾಗಿ ನಿರ್ಮಾಣಗೊಳ್ಳಬೇಕು ಎಂದು ಮನವಿ ಮಾಡಿದರು ಈ ಕಾರ್ಯಕ್ರಮದಲ್ಲಿ ಬಸವರಾಜ ಪುಣ್ಯದ ವಸಂತ ಗಾಣಿಗೇರ ಸಂಗಪ್ಪ ಬಾವಿಯೊಡೆದ ಈರಣ್ಣ ಇಟಿಗಿ ಈರಣ್ಣ ಸಾಧರ ಪತ್ರೇಪ್ಪ ಕಮಥರ ಭೀಮಪ್ಪ ಪೂಜಾರ ಮೌಲಸಾಬ್ ನದಾಫ್ ಹಾಗೂ ಹಲವರು ಉಪಸ್ಥಿತರಿದ್ದರು ವರದಿ ಬಸವರಾಜ ನಾಯಕ್ ಎಸ್ಸಿಎನ್ ಟಿವಿ ನ್ಯೂಸ್ ಕುಕುನೂರು ಅಬ್ದುಲ್ ರೆಹಮಾನ್ ಖಾನ್ ಅವರು ನಮ್ಮ ನೂತನ ಅಂಚೆ ಕಚೇರಿ ಅಧಿಕಾರಿಗಳಾಗಿ ನಮ್ಮ ಎರಂಚದಾಗ ಇವತ್ತು ಅಧಿಕಾರ ಸ್ವೀಕಾರ ಮಾಡ್ಕೊಂಡ್ರು ಶಿವಣ್ಣಿ ಹಾಳಿಗೆ ಅವ್ರ ನಿವೃತ್ತಿ ಹೊಂದಿದ ಕಾರಣ ಅವರು ಏನೋ ಸ್ವಂತ ಆಫೀಸ್ ಬಿಲ್ಡಿಂಗ್ ಇತ್ತು ಅವ್ರ ಮನೆ ಇತ್ತು ಮನೆಯಲ್ಲಿ ಮಾಡ್ಕೊಂಡಿದ್ರು ಇವ್ರಿಗೇನಪ್ಪ ಇವರು ಒಂದು ಸ್ವಂತ ಇದ್ರೊಳಗ ಮಾಡಕ್ ಆಗಲ್ಲ ಅಂದಾಗ ಇವತ್ತು ಬೇರೆದವ್ರು ಬಂದಾಗ ಇನ್ನೊಬ್ರು ಮನೆಯಾಗಂತೂ ಮಾಡಕ್ ಆಗಲ್ಲ ಒಂದು ಬಾಡಿಗೆ ತಾತ್ಕಾಲಿಕ ಬಾಡಿಗೆ ಕಟ್ಟೋದೊಳಗ ಇವ್ ಕಾರ್ಯನಿರ್ವಹಿಸುತ್ತಾರೆ ಇವರು ಅದ ತರನಾಗಿ ನಮಗ್ ಮನವಿ ಸಲ್ಲಿಸಿದ್ದಾರೆ ಇವ್ರು ಆ ಮನವಿಯನ್ನ ಮುಂದೆ ಏನೈತಿ ನಾನು ಎಲ್ಲ ಇವ್ರಿಗೆ ಎಂ ಪಿ ಆರ್ಗೆ ಆಯ್ತು ಡಿ ಸಿ ಜಿಲ್ಲಾಧಿಕಾರಿಗಾಯ್ತು ಆಮೇಲೆ ಕಂದಾಯ ಸಚಿವರಿಗೆ ಆಯ್ತು ಮ್ಯಾಲೆ ಕಳಿಸಿ ಒಂದು ಹೊಸ ಬಿಲ್ಡಿಂಗ್ ಶೀಘ್ರದಲ್ಲಿ ಹಾಕಿಸ್ಕೊಡಂತ ವಿಚಾರನ ನಾನು ಅವ್ರನ್ನ ಅವ್ರ ಮಾಡ್ತೇನೆ ಮಾಡಿ ಏನೈತಿ ಆ ಪ್ರಕಾರ ಈ ಮನವಿ ಪ್ರಕಾರ ಶಿಫಾರಸ್ ಮಾಡ್ಕೊಂಡು ಇದನ್ ಏನೈತೆ ಆ ಪ್ರಕಾರ ಮಾಡ್ತೀವಿ ಇವ್ರಿಗೆ ಆಲ್ರೆಡಿ ಪಂಚಾಯತ್ ಯಾರಿಗೆ ಮನವಿ ಸಲ್ಸ್ಯಾರ ಅಂತ ಹೇಳಿದ್ರು ಪಂಚಾಯತ್ ಯಾರು ಕೂಡ ಇವತ್ತ ಅದು ಹೆಚ್ಚು ಒತ್ತ ಕೊಡ್ಬೇಕಂತ ನಾನು ಈ ಮೂಲಕ ಹೇಳ್ಬಲ್ಲೆ ನಾನು ಆಮೇಲೆ ಇವತ್ತು ಏನಾಗತ್ತಂದ್ರ ಇವತ್ ಪಂಚಾಯತಿ ಕಾರ್ಯ ಪೀಡೆಯವರ್ಗೂ ಸಲಶ್ಯಾರ ಅವತ್ತು ಒಂದ್ ಅಧ್ಯಕ್ಷರಿಗೆ ಸಲಸ್ಯಾರ ಅಂತ ಇದು ಒಂದು ಏನ್ ಖರ್ಚಾ ಕೊಟ್ಟಾರ ಆ ಪ್ರಕಾರ ಅವರು ಕೂಡ ಇದಕ್ಕೆ ಒಂದ್ ಖರ್ಚು ಒತ್ತ ಕೊಟ್ಟು ಮಾಡಂತ ಒಂದ್ ಬಿಲ್ಡಿಂಗ್ ಸ್ವಂತ ಕಟ್ಟೋಡ ಮಾಡಂತ ವಿಚಾರ ಆಗ್ಬೇಕು ತರ ಈಗ ಎಷ್ಟು ನಲ್ವತ್ತೈದು ವರ್ಷದಿಂದ ನಾವು ಸೇವೆ ಮಾಡ್ಕಂತ ಬಂದ್ರು ಸ್ವಂತ ಮನೆ ಮಾಡ್ಯಾರ ಇನ್ ನಿಮ್ ಬೇರೆ ಬೇರೆ ಇದಾಗೈತಿ ಈಗ ಡಿಜಿಟಲ್ ಈ ಒಂದು ಅಂಚೆ ಕೈಚಾರ ಆಗಾಕತ್ತೈತಿ ಏನ್ ಹೆಚ್ಚು ಆನ್ಲೈನ್ ಪ್ರಕಾರ ಹಿಂದೆ ಏನೋ ಒಂದ್ ಪೆನ್ನು ಬರವಣಿಗೆ ಮೇಲೆ ಇತ್ತು ಇನ್ ಮ್ಯಾಗೆ ಹೆಚ್ಚು ಸುಧಾರಣೆಗಾಕತಿ ಹೆಚ್ಚಿನ ಮಾತ್ನಾಗ ಒಂದು ಈಗಿನ ಕಲಿಯುಗದಲ್ಲಿ ಏನ್ ಬಿಲ್ಡಿಂಗ್ ಬರ್ತವೋ ಅದ್ ಸೌಲಭ್ಯಗಳ ಏನ್ ಬರ್ತವೋ ಆ ಪ್ರಕಾರ ಒಂದು ಸರ್ಕಾರ ಮಾಡಿಕೊಡ್ಬೇಕಂದು ಈ ಮನವಿ ಸ್ವೀಕಾರ ಮಾಡಕ್ಕೆ ನಾನು ರೈತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾನು ಒಂದು ಅಂದಪ್ಪ ಅವ್ರಿಗೆ ಮೆನೂರು ಸ್ವೀಕಾರ ಮಾಡ್ಕೊಂಡ್ ನಾ ಮಾರ್ಕ್ ಅವ್ರಿಗೆ ಇವತ್ತು ಭರವಸೆ ಕೊಟ್ಟಿದ್ದೀನಿ ಸರ್ ಈ ಮೂಲಕ ಅವ್ರು ಮಾತಾಡ್ಬೇಕು ನಮ್ಮ ಹಿರೇಹಿಂಚೋಳ ಗ್ರಾಮದ ನೂತನವಾಗಿ ಅಂಚೆ ಕಚೇರಿಯ ಈ ಒಂದು ಪೂಜಾ ಸಮಾರಂಭದ ಕಾರ್ಯದಲ್ಲಿ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸಿರ್ತಕ್ಕಂತ ಪೋಸ್ಟ್ ಮಾಸ್ಟರ್ ರೆಹಮಾನ್ ಅವರೇ ಹಾಗೂ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂಥ ಶಿವಣ್ಣ ಅಳ್ಗಿ ಅವರೇ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂದಪ್ಪ ಕೂಡ ಯಾವತ್ತು ಗ್ರಾಮದ ಸಂಗತರೇ ಇವತ್ತ ರೆಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಅಂಜೆ ಕಚೇರಿಯನ್ನ ನಮ್ಮ ಊರಿನಲ್ಲಿ ಇವತ್ತ ಪೂಜೆಯನ್ನ ಮಾಡಿದ್ದಾರೆ ಇಷ್ಟು ದಿವಸ ನಮ್ಮ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂಥ ಶಿವಣ್ಣ ಅಳ್ಗಿ ಅವರು ತಮ್ಮ ಸ್ವಂತ ಮನೆಯಲ್ಲೇ ಇದನ್ನ ಸುಮಾರಾಗಿ ನಲವತ್ತೈದು ವರ್ಷಗಳ ಕಾಲ ನೆರವೇರಿಸ್ಕೊಂಡ್ ಬಂದ್ರು ಇನ್ನ ಅವರ ನಿವೃತ್ತಿಯ ನಂತರ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸತಕ್ಕಂತ ರಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಕಟ್ಟಡವನ್ನ ಬಾಡಿಗೆ ತಗೊಂಡು ಇವತ್ತ ನಡೆಸ್ತಾ ಇದ್ದಾರೆ ಈಗಾಗಲೇ ಅವರ ಆ ನಮ್ಮ ಉಪಾಧ್ಯಕ್ಷರಿಗೆ ಮನವಿಯನ್ನು ಕೊಟ್ಟರ ನಮ್ಮ ಗ್ರಾಮಕ್ಕೆ ಒಂದು ಹೊಸದಾಗಿರ್ತಕ್ಕಂತ ಈ ಹೆಂಚೆ ಕಚೇರಿ ಆಳ್ಬೇಕು ಯಾಕಂದ್ರ ಇವತ್ತ ಒಂದ್ ಮನೆಯವರು ಬಾಡಿಗೆ ಕೊಟ್ಟರ ಅವ್ರಿಗೆ ವ್ಯವಸ್ಥೆ ಐತೆ ಅಂತಂದಾಗ ಅವ್ರ ಮತ್ತೆ ಬಿಡಿಸಿ ಬಿಡ್ತಾರ ಮತ್ತೊಂದ್ ಕಡೆ ಹಿಂಗ ಇವ್ನ ಕಡಿಗನ್ ಕಡಿಗನ್ ಸಾಮಾನ್ಯವಾಗಿ ಅಡ್ಡಾಡ್ಬೇಕಾದಂತ ಪರಿಸ್ಥಿತಿ ಬರ್ತೈತಿ ಕೊನೆಗೆ ಎಲ್ಲಿ ಸಿಗಲಿಲ್ಲ ಅಂತಂದ್ರೆ ಎಲ್ಲಿ ಇಡಬೇಕು ಅಂಚೆ ಕಚೇರಿಯನ್ನ ಅನ್ನೋ ಪರಿಸ್ಥಿತಿ ಬರ್ತೈತಿ ಅದಕ್ಕೆ ಸರ್ಕಾರ ಗಮನವನ್ನು ಕೊಟ್ಟು ಆಮೇಲೆ ಗ್ರಾಮ ಪಂಚಾಯತಿ ಕೂಡ ಇದಕ್ಕೆ ಗಮನ ಕೊಟ್ಟ ಹೊಸದಾಗಿ ನೂತನವಾಗಿರ್ತಕ್ಕಂತ ಒಂದು ಅಂಚೆ ಕಚೇರಿಯನ್ನ ನಮ್ಮ ಗ್ರಾಮದಲ್ಲಿ ನಿರ್ವಹಿಸಬೇಕು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ